ಅದ ಮತ್ತ ನಿನ್ನ ತಂಗಿನ ಕೇಳಿದ್ವು ಅಲ್ಲ, ಏನಾತ? ಅದ ಏನಂದ್ರಿ ಅಪ್ಪ ನಿಮ್ಮ ಮುಂದೆ? ಅಯ್ಯ, ನಾ ಏನು ನಿಮ್ಮ ಅಪ್ಪ ಕೇಳಿಲ್ವಾ, ನಿನಗಟ್ಟ ಕೇಳಿದೀನಿ. ಅವರು ಫೋನ್ ಹಚ್ಬೇಕಂತ ಮಾಡೀನಿ, ನನಗೂ ಟೈಮ ಸಿಗಲಿಲ್ಲ. ಮತ್ತು ನೀ ಏನಾರ ನಿಮ್ಮ ಅಪ್ಪಗೆ ಹೇಳಿದೀಯಾ, ಏನು ಮಾಡಿದೀಯ ಅಂತ ಕೇಳ್ಬೇಕಂತ ಅನ್ಕೊಂಡು ಏನಾರ ಹೇಳಿದೀಯ ನೀನು? ನಿನಗೇನು ಗೊತ್ತೈತಲ್ಲ ನಿನ್ನ ಮೈದ್ನಿಂದ? ಪಾಪ ಚಲೋ ಹುಡುಗ, ಸಂಬಾಯ್ತ ಹುಡುಗ ಎಲ್ಲ ಅದಾನು, ಮತ್ತೆ ಅಲ್ಲಿ ಕೆಲಸ ಸಿಕ್ಕತಿ. ಹೇಳ್ಬೇಕಿಲ್ಲ ನೀನು ನಿಮ್ಮ ಅಪ್ಪಗೆ? ಹೆಂಗಿದ್ರು ಇಬ್ರು ಅಕ್ಕ ತಂಗಿ ಮತ್ತು ಒಂದ ಮನ್ಯಾಗ ಹಾಕಿರಿ, ಇಲ್ಲೇ ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ಕಿರಿ, ಸುಮ್ಮ ಯಾಕೆ ಬೇರೆ ಕಡೆ ಕೊಡ್ತಿ ಅಂತ. ಅಯ್ಯ, ಅಕ್ಕೆ ಯಾಕೆ ಹೇಳ್ತಾಳ ಅವ್ರ ಅಪ್ಪಗೆ? ಊರ್ ಮಳ್ಳದ ತಗೋಕೆ, ನೀ ಅನ್ಕೊಂಡಂಗಿಲ್ ತಗೋಕೆ, ರಗಡ ಜೋರದಾಳಕಿನು. ಹ್ಞೂ. ಅಯ್ಯ, ನಂದೇನೈತ್ರಿ ಇದ್ರಾಗ? ನಮ್ಮಪ್ಪ ಹಂಗಾತರ ಅಂತ ಕೇಳ್ರಲ್ಲ ನೀವು. ನನಗೆ ಬಂದು ಕೇಳಿದ್ರೆ ನಾ ಏನು ಹೇಳಕ್ಕಾಕತ್ತಿ? ಕೊಡೋದು ಬಿಡೋದು ಅವ್ರ ಇಷ್ಟ, ಮಾಡ್ಕೊಳ್ಳೋದು ಬಿಡೋದು ಅಕ್ಕಿ ಇಚ್ಛ. ನಾ ಯಾಕೆ ಹೇಳಿರಿ ಇದ್ರಾಗ? ನಂದೇನೈತ್ರಿ ನಡಕ? ಅವ್ರವ್ರ ಇಷ್ಟ ರೀ, ಅವ್ರವ್ರ ಜೀವನ, ನಾ ಏನು ಹೇಳಕ್ಕಾಕತ್ತಿ ಇದ್ರಾಗ? ಬರೀ ಇಂಥದ ನೋಡಿಕಿದ ಒಂದು ಉಪಯೋಗ ಇಲ್ಲ. ಬರೀ ಅಂಥದ್ದು ಇಂಥದನ್ನ ವಟ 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 ಅಂದ ಕೆಲ್ಸಕ್ಕೆ ಬ್ಯಾಗ್ ಹಾಕೊಂಡು ಹೋಗ್ಬಿಡೋದು ಒಟ್ಟು ಹರ್ಯಾಗದ. ನೋಡ್ಕೊಂಡು ಮಾತಾಡ್ರಿ ಅತ್ತಾರ. ನಾ ಏನ ಹರ್ಯಾಗದ ಕೆಲ್ಸಕ್ಕೆ ಹಾಕೊಂಡು ಹೋಗ್ತಾನೆ, ಬ್ಯಾಗ್ ಹಾಕೊಂಡು ಹೋಗ್ತಾನಂದ್ರೆ ಏನ್ರಿ ಅದು ಮಾತಾಡೋ ಮಾತೇನ್ರಿ ಅದು? ನಾನು ಟೈಮ್ ಪಾಸಿ ಮಾಡೋ ಹೋಗ್ತಾನಲ್ಲೇ. ಮನ್ಯಾಗ ತಿನ್ನೋ ದುಡಿಯೋ ಕೈ ಒಂದ, ತಿನ್ನೋ ಕೈ 12 ಆಗಿದಾವ ಇಲ್ಲ. ಒಬ್ಬಕ್ಕೆ ದುಡ್ಡು ದುಡ್ಡು ಎಟ್ ಹಾಕ್ಬೇಕ್ರಿ ನಾ? ಹೋಗಂತ ಹೇಳ್ರಿ ನಿಮ್ಮ ಮಗ ಕೆಲ್ಸಕ್ಕೆ. ಅದನ್ನ ಹೇಳಕ್ ಬರೋದಿಲ್ಲ, ಇಲ್ಲಿ ಬಂದು ನನಗೆ ಒದ್ರಾಡ್ತಾರ. ಅಯ್ಯ, ಇಷ್ಟ ಒದ್ರಾಡತ್ತೀನಿ ಈಗ? ಅಂತ ಪರಿ ಏನತ್ತೀಗ? ಅಯ್ಯ ನಮ್ಮವ್ವ, ಭಾಳ ಆತ್ ಬಿಡ್ ನಿಂದು. ಅಯ್ಯ, ನಿಂದ್ರ ಹಂಗ್ಯಾಕ್ ಹೊಂಟಿ, ಮಾತಾಡೋದೇನಿಲ್ಲ. ಅಯ್ಯ, ಇದ್ರ ಸುಡ್ಲಿ, ಭಾಳ ಸೊಕ್ ಬಿಡ್ಬೇಕಲ್ಲಿ ನಿನ್ನ ಸೊಸಿಗೆ. ಹೂನ ನಮ್ಮವ್ವ, ಈಗ ಹಿಂಗ ಮಾಡದ ನೋಡೋದು. ಅದ್ರಾಗೂ ಮದ್ವಿ ತೆಗದ್ರಂದ್ರು ಮುಗಿದು ಹೋತ. ಉರ್ದುರ್ದು ಉಪ್ಪಿಂಗಿ ಹಾಕತ್ತ ನೋಡ ಹಂಗ. ನನಗರ ರಗಡಾಗೈತೆವ ನಮ್ಮವ್ವ.